ಒಂದರ ಹಿಂದೆ ಒಂದರಂತೆ ರಾಜ್ಯದಲ್ಲಿ ಎರಡು ಸ್ಫೋಟ ಪ್ರಕರಣಗಳು ನಡೆದದ್ದು ರಾಜ್ಯದ ಜನರನ್ನೇ ಬೆಚ್ಚಿ ಬೀಳಿಸಿದೆ. ಇಂತಹ ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ನಡೀಬಾರದು ಅಂತ ಕೋಲಾರ ಜಿಲ್ಲಾಡಳಿತ ಅದಕ್ಕಾಗಿ ಮೊದಲೇ ಎಚ್ಚೆತ್ತುಕೊಂಡಿದೆ. ಬೆಟ್ಟಗಳನ್ನ ಬಗೆದು ಬಗೆದು ನಡೆಸ್ತಾ ಇರೋ ಕಲ್ಲು ಗಣಿಗಾರಿಕೆ, ಮತ್ತೊಂದೆಡೆ ಜೋರಾಗಿ ಸದ್ದು ಮಾಡ್ತಾ ಇರೋ ಬೃಹತ್ತಾದ ಕ್ರಷರ್ಗಳು, ಇಂತಹ ದೃಶ್ಯಗಳು ಕಂಡುಬಂದಿದ್ದು ಕೋಲಾರದಲ್ಲಿ. ಹೌದು, ರಾಜ್ಯದಲ್ಲಿ ಕಲ್ಲು ಕ್ವಾರಿಗಳಿರುವ ಜಿಲ್ಲೆಗಳ ಪೈಕಿ ಅತಿ ಹೆಚ್ಚು ಕಲ್ಲು ಕ್ವಾರಿ ಹಾಗೂ ಕ್ರಷರ್ಗಳಿರುವ ಜಿಲ್ಲೆ ಕೋಲಾರ. ಆದರೆ ಶಿವಮೊಗ್ಗ ಹಾಗೂ ಚಿಕ್ಕಬಳ್ಳಾಪುರದಲ್ಲಿ ಜಿಲೆಟಿನ್ ಸ್ಫೋಟ ಸಂಭವಿಸಿದ ಬಳಿಕ ಕೋಲಾರ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ. ಕೋಲಾರದಲ್ಲೂ ಅಕ್ರಮವಾಗಿ ಜಿಲೆಟಿನ್ ಸೇರಿದಂತೆ ಸ್ಫೋಟಕಗಳನ್ನು ಸಂಗ್ರಹಿಸಿಟ್ಟಿರುವ ಆತಂಕ ಇರೋ ಹಿನ್ನೆಲೆ ಈಗಾಗಲೇ ಕೋಲಾರ ಜಿಲ್ಲಾಡಳಿತ ಕಾರ್ಯಪ್ರವೃತ್ತವಾಗಿದೆ. ನಿನ್ನೆಯಿಂದಲೇ ಕ್ರಷರ್ಗಳಿಗೆ ಅನಿರೀಕ್ಷಿತ ಭೇಟಿ ನೀಡಿ ಕ್ರಷರ್ಗಳಲ್ಲಿ ಅಕ್ರಮ ಸ್ಫೋಟ ಸಂಗ್ರಹದ ಕುರಿತು ತನಿಖೆ ನಡೆಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಜಿಲ್ಲೆಯ ಎಲ್ಲಾ ಕ್ರಷರ್ ಮಾಲೀಕರ ಸಭೆ ಕರೆದು ನಿಯಮಗಳನ್ನು ಉಲ್ಲಂಘಿಸಿ ಸ್ಫೋಟಕ ಸಂಗ್ರಹ ಹಾಗೂ ಗಣಿಗಾರಿಕೆ ಮಾಡದಂತೆ ಎಚ್ಚರಿಕೆ ನೀಡಿದ್ದಾರೆ.
ಈಗ ನಾವು ಬೇರೆ ಜಿಲ್ಲೆಗಳಲ್ಲಿ ಆಗಿರುವ ಘಟನೆಗಳನ್ನು ನಾವು ಗಣನೆಗೆ ತಗೊಂಡು ಈಗಾಗಲೇ ನಾವು ಮೈನ್ಸು ಮತ್ತು ಜಿಯಾಲಜಿ ಡಿಪಾರ್ಟ್ಮೆಂಟ್ಗೆ ಒಂದು ಸೂಚನೆ ಕೊಟ್ಟಿದ್ದೀವಿ. ಈ ಥರ ಎಲ್ಲಾದರೂ ಕಂಡು ಬಂದಲ್ಲಿ ಅವ್ರ ಮೇಲೆ ಖಂಡಿತ ಕ್ರಮ ತಗೋತೀವಿ. ಈಗ ನಮ್ಮ ಮೈನ್ಸ್ ಡಿಪಾರ್ಟ್ಮೆಂಟು ಎಲ್ಲೆಲ್ಲ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ ಆ ಜಾಗಕ್ಕೆಲ್ಲ ಹೋಗಿ ವೆರಿಫೈ ಮಾಡಬೇಕಂತಲೂ ಹೇಳಿದ್ದೀವಿ. ಈಗ ಇವತ್ತಿನ ಬೆಳಗ್ಗೆ ನಾವು ACಯನ್ನು ಕೂಡ ಎರಡು ಜಾಗಕ್ಕೆ ಕಳಿಸಿ ಯಾವ ರೀತಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ ಅಂತ ನಾನು ವೆರಿಫೈ ಮಾಡೋಕೆ ಹೇಳಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ನಾವು ಕೂಡ DC ಮತ್ತು ತಹಸೀಲ್ದಾರು ಮತ್ತು AC ಎಲ್ಲರನ್ನೂ ಕೂಡ ಬೇರೆ ಬೇರೆ ಜಾಗಕ್ಕೆ ಹೋಗಿ ಈ ಇಲ್ಲಿಗಲ್ ಜೆಲಾಟಿನು ಮತ್ತು ಇದನ್ನು ಸ್ಟೋರ್ ಮಾಡಿರೋ ಬಗ್ಗೆ ಖಂಡಿತನೂ ನಾವು ಪರಿಶೀಲನೆ ಮಾಡೋಣ ಅಂತ ನಾವು ಒಂದು ಪ್ಲಾನ್ ಹಾಕ್ಕೊಂಡಿದ್ದೀವಿ. ಈಗಾಗಲೇ ಮೈನ್ಸ್ ಡಿಪಾರ್ಟ್ಮೆಂಟ್ಗೂ ಸೂಚನೆ ಕೊಟ್ಟಿದ್ದೀವಿ, ಅವರು ವೆರಿಫೈ ಮಾಡ್ತಾ ಇದ್ದಾರೆ. ನೆನ್ನೆನೂ ಫುಲ್ ಫೀಲ್ಡಲ್ಲಿ ಇದ್ದರು, ಭಾಳಷ್ಟು ಕಡೆ ಚೆಕ್ ಮಾಡಿದ್ದಾರೆ, ಇವತ್ತೂ ಕೂಡ ಫೀಲ್ಡಲ್ಲಿ ಇದ್ದಾರೆ, ಚೆಕ್ ಮಾಡ್ತಾ ಜಾಗ ಇರಲಿ ಎಕ್ಸ್ಪ್ಲೋಸಿವ್ ಅಂತ ಅದಕ್ಕಂತ ಕೆಲವೊಂದು ಈಗ ಉದಾಹರಣೆಗೆ ನೀವು ಹೇಳೋ ಥರ ಈಗ ಯಾವುದೇ ಜಾಗದಲ್ಲಿ ಇಡ್ತಾರಂದ್ರೂ ಕೂಡ ಅದು ತಪ್ಪು ತಪ್ಪೇ ಆಯಿತಾ.
ಇನ್ನು ಕೋಲಾರ ಜಿಲ್ಲೆಯಲ್ಲಿ ಒಟ್ಟು 33 ಕ್ರಷರ್ಗಳು ಕಾರ್ಯನಿರ್ವಹಿಸ್ತಾ ಇದ್ರೆ 71 ಕಲ್ಲು ಗಣಿ ಗುತ್ತಿಗೆ ಪರವಾನಗಿ ನೀಡಲಾಗಿದೆ. ಈ ಪೈಕಿ ಒಂದು ಕ್ರಷರ್ ನಿಯಮ ಉಲ್ಲಂಘಿಸಿದ ಹಿನ್ನೆಲೆ ಆ ಕ್ರಷರ್ಗೆ ಬೀಗ ಹಾಕಲಾಗಿದೆ. ಜಿಲ್ಲೆಯಲ್ಲಿ ಇಬ್ಬರು ಮಾತ್ರ ಬ್ಲಾಸ್ಟಿಂಗ್ ಮಾಡೋದಕ್ಕೆ ಪರವಾನಗಿ ಹೊಂದಿದ್ದು, ಪರವಾನಗಿ ಹೊಂದಿರುವವರಿಂದಲೇ ನಿಯಮಾನುಸಾರ ಬ್ಲಾಸ್ಟಿಂಗ್ ಮಾಡಬೇಕು ಅಂತ ಸೂಚನೆ ಕೊಡಲಾಗಿದೆ. ಇನ್ನು police ಇಲಾಖೆ ಕೂಡ ಅಕ್ರಮ ಸ್ಫೋಟಕಗಳನ್ನು ಸಂಗ್ರಹಿಸಿರುವ ಬಗ್ಗೆ ಆಯಾ police ಠಾಣೆಗಳ ವ್ಯಾಪ್ತಿಯಲ್ಲಿನ ಕ್ರಷರ್ಗಳಲ್ಲಿ ತಪಾಸಣೆ ನಡೆಸಲು ಸೂಚನೆ ನೀಡಿದ್ದಾರೆ. ಇವೆಲ್ಲದಕ್ಕೂ ಪ್ರಮುಖವಾಗಿ ಕೋಲಾರ ಜಿಲ್ಲೆಗೆ ಅಕ್ರಮವಾಗಿ ಸ್ಫೋಟಕಗಳನ್ನು ಸಾಗಾಟ ಮಾಡುವ ಬಗ್ಗೆ ಮಾಹಿತಿ ಇದ್ದು, ಆ ಗಡಿಗಳಲ್ಲಿ police ಕಟ್ಟೆಚ್ಚರ ವಹಿಸುವ ಜೊತೆಗೆ ವಾಹನಗಳನ್ನು ತಪಾಸಣೆ ಮಾಡ್ತಿದ್ದಾರೆ.
ಇತ್ತೀಚೆಗೆ 2 ತಿಂಗಳಲ್ಲಿ ಜನವರಿ ಮತ್ತು ಫೆಬ್ರವರಿಯಲ್ಲಿ ಈ ಮೈನ್ಸಲ್ಲಿ ಉಪಯೋಗಿಸುವ ಎಕ್ಸ್ಪ್ಲೋಸಿವ್ ಸಬ್ಸ್ಟೆನ್ಸಸ್ ಇದು ಬ್ಲ್ಯಾಸ್ಟ್ ಆಗಿ ಕೆಲವು ಜನ ಜೀವ ಕಳ್ಕೊಂಡಿದ್ದಾರೆ. ಇದರ ಸಲುವಾಗಿ ನಾವು ನಮ್ಮ ಜಿಲ್ಲಾದ್ಯಂತ ಕ್ರಷರ್ಸು ಮತ್ತು ಕ್ವೆರಿಗಳೇನಿದೆ, ನಮ್ಮ police ಇಲಾಖೆಯವರು, ಮೈನ್ಸವರು ಮತ್ತು ರೆವಿನ್ಯೂ ಇಲಾಖೆಯವರು ಜಂಟಿಯಾಗಿ ಎಲ್ಲ ಕಡೆ ವಿಸಿಟ್ ಮಾಡಿ ಅದನ್ನು ಚೆಕ್ ಮಾಡಿ ಎಲ್ಲೂ ಎಕ್ಸ್ಪ್ಲೋಸಿವ್ಸ್ ಅನ್ಅಫಿಷಿಯಲಿ ಇಲ್ಲಿಗಲಾಗಿ ಇಟ್ಕೊಬಾರ್ದು ಅಂತ ನಾವು ಚೆಕ್ ಮಾಡಿದ ಎಲ್ಲೂ ಇರಲಿಲ್ಲ. ಅದೇ ರೀತಿ ಎಲ್ಲ ಮಾಲೀಕರಿಗೂ ಕೂಡ ನಾವು ಎರಡು ಸತಿ ಸಭೆ ಮಾಡಿ ಅವ್ರಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ದೀವಿ. ಜಿಲ್ಲೆಯಲ್ಲಿ ಒಂದು ಮ್ಯಾಗಝಿನ್ ಇಟ್ಟು ಅದನ್ನು ಕೂಡ ನಾವು ತಪಾಸಣೆ ಮಾಡಿ ಎಲ್ಲ ಎಕ್ಸ್ಪ್ಲೋಸಿವ್ಸ್ ಏನಿತ್ತು, ಎಲ್ಲ ಎಕ್ಸ್ಪ್ಲೋಸಿವ್ಸ್ ಆ್ಯಸ್ ಪರ್ ರೆಕಾರ್ಡೇ ಇತ್ತು. ಮತ್ತು ಎಲ್ಲ ಇವರಿಗೆ ಮಾಲೀಕರಿಗೆ ಭಾಳ ಕ್ಲಿಯರಾಗಿ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಯಾರು ಲೈಸೆನ್ಸ್ಡ್ ಎಕ್ಸ್ಪರ್ಟ್ಸ್ ಇರ್ತಾರೆ ಅವರ ಮುಖಾಂತರನೇ ಲೀಗಲಾಗಿ ಪ್ರೊಕ್ಯೂರ್ ಮಾಡಿರೋ ಎಕ್ಸ್ಪ್ಲೋಸಿವ್ಸ್ನ ಅವ್ರ ಮುಖಾಂತರನೇ ಬ್ಲಾಸ್ಟ್ ಮಾಡಿಸ್ಬೇಕು ಅಂತ. ಎಲ್ಲಾದರೂ ಈ ಥರ ಇಲ್ಲೀಗಲಾಗಿ ಯಾರಾದರೂ ಯೂಸ್ ಮಾಡೋದಾಗಲಿ, ಬ್ಲಾಸ್ಟ್ ಮಾಡೋದಾಗಲಿ ಸಾರ್ವಜನಿಕರಲ್ಲಿ ಮಾಹಿತಿ ಇದ್ದರೆ ದಯವಿಟ್ಟು ನಮ್ಮ ಮೈನ್ಸ್ ಇಲಾಖೆಗಾಗಲಿ, ಪೊಲೀಸ್ಗಾಗಲಿ ಅಥವಾ ರೆವಿನ್ಯೂಗಾಗಲಿ ತಿಳಿಸಿ, ನಾವು ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊತೀವಿ. ಹಾಗೆ ನಾವು ನಮ್ಮ ಬಾರ್ಡ್ರಸಲ್ಲಿ ಕೂಡ ಮತ್ತು ನಮ್ಮ ಇಂಟೆಲಿಜೆನ್ಸ್ ಮುಖಾಂತರ ಎಲ್ಲಿ ಈ ಥರ ಇಲ್ಲೀಗಲ್ ಮೂವ್ಮೆಂಟ್ ಆಗ್ತಿದೆ ಅದ್ರ ಮೇಲೆ ಕೂಡ ನಾವು ನಿಗಾ ವಹಿಸಿದ್ದೀವಿ.
ಒಟ್ಟಾರೆ ರಾಜ್ಯದಲ್ಲಿ ಎರಡು ಜಿಲೆಟಿನ್ ಅಕ್ರಮ ಸಂಗ್ರಹದಿಂದ ಸ್ಫೋಟ ಸಂಭವಿಸಿ 12 ಅಮಾಯಕ ಜೀವಗಳು ಹೋಗಿವೆ. ಹಣವಂತರ ಅಕ್ರಮಕ್ಕೆ ಹೀಗೆ ಅಮಾಯಕ ಜೀವಗಳು ಬಲಿಯಾಗದಂತೆ ಮುಂಜಾಗ್ರತೆ ವಹಿಸುವ ಜೊತೆಗೆ ಇಂಥ ಘಟನೆಗಳು ಮರುಕಳಿಸದಂತೆ ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಿದೆ. ಆಗ ಮಾತ್ರವೇ ಜನರ ಆತಂಕ ದೂರ ಮಾಡೋದಕ್ಕೆ ಸಾಧ್ಯ. Ramakrishna, Express TV, Kolar.